ಹಾಯ್, ಹಲೋ, ನಮಸ್ಕಾರ. Welcome back to Shobitha Creations and Shobitha Dress Makers. Friends, ನಾನು ಇವತ್ತು ಏನು ವಿಷಯ ತೊಗೊಂಡು ಬಂದಿದ್ದೀನಿ ಅಂತಂದರೆ, ನಾನೀಗ ಏನು ವೇರ್ ಮಾಡಿದ್ದೀನಿ ಇದೇ ಟಾಪಿಕ್ನ ತೊಗೊಂಡು ಬಂದಿದ್ದೀನಿ. ನಿಮಗೆಲ್ಲ ಇತ್ತೀಚಿನ ದಿನಗಳಲ್ಲಿ ತುಂಬಾ ಟ್ರೆಂಡಿಂಗ್ನಲ್ಲಿರೋ ಬ್ಲೌಸ್ಗಳನ್ನ ಸ್ಟಿಚ್ ಮಾಡಬೇಕು, ಹಾಗೆ ವೇರ್ ಮಾಡಬೇಕಂತ ತುಂಬಾ ಹ್ಯಾಪಿನೆಸ್ ಇರುತ್ತಲ್ವ. ಸೊ ಹಾಗಾಗಿ ಅದೇ ರೀತಿಯಾಗಿ ಟ್ರೆಂಡಿಂಗಲ್ಲಿರೋದನ್ನ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಕಟಿಂಗ್ನ ಮತ್ತು ಡ್ರಾಫ್ಟಿಂಗ್ನ ನಾನಿವತ್ತು ತೋರಿಸ್ತಾ ಇದ್ದೀನಿ. ಹಾಗೆ ಸ್ಟಿಚಿಂಗ್ನ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಇವತ್ತು ಏನು ಟಾಪಿಕ್ನ ತೊಗೊಂಡಿದ್ದೀನಿ ಅಂತ ನಾನಿವಾಗ ಹೇಳಿ ಆಯಿತು. ಸೊ ಇದು ಯಾವ ರೀತಿ ಅಂತ, ಇತ್ತೀಚಿನ ದಿನಗಳಲ್ಲಿ ತುಂಬಾ ನಾವು ಕಟಿಂಗ್ ಮತ್ತು ಸ್ಟಿಚಿಂಗ್ನ ತುಂಬಾ ಈಸಿ ಮೆಥಡ್ನ ನಾವು ಟ್ರೈನ ಮಾಡ್ತಾ ಇದ್ದೀವಿ. ಸೊ ಆ ರೀತಿಯಾಗಿ ಈಸಿ ಮೆಥಡ್ನಲ್ಲಿ ಟ್ರೈ ಮಾಡಿರೋದು. ಫಸ್ಟ್ ಟ್ರಯಲಲ್ಲೆಲ್ಲ ನಾನು ಫಸ್ಟ್ ಇದು ತುಂಬಾ ಹಿಂದೆ ಹೊಲ್ದಿದ್ದು. ಇದೇನಂದರೆ ನಾವು ಈ ಕಾಲರ್ನ ಎಕ್ಸ್ಟ್ರಾ ಕಟ್ ಮಾಡಿ ನಾವು ಸ್ಟಿಚ್ನ ಮಾಡ್ತೀವಿ. ಅಂದರೆ ಫ್ರಂಟು ಬ್ಯಾಕು ಏನಿದೆ ಅದನ್ನು ನಾವು ರೆಡಿ ಮಾಡಿಕೊಂಡು ಎಕ್ಸ್ಟ್ರಾ ಕಾಲರ್ನ ನಾವು ರೆಡಿ ಮಾಡಿ ಸ್ಟಿಚ್ನ ಮಾಡ್ತಿದ್ವಿ. ಈಗ ನಾನೀಗ ವೇರ್ ಮಾಡಿರೋ ಬ್ಲೌಸಸಲ್ಲಿ ಏನೇ ಅಂತಂದರೆ, ನಾವು ಎಕ್ಸ್ಟ್ರಾ ಕಾಲರ್ನೆಲ್ಲ ಸ್ಟಿಚ್ ಮಾಡೋ ಹಾಗಿಲ್ಲ. ಇಲ್ಲಿ ನಾನು ಡ್ರಾಫ್ಟ್ ಹಾಕಿದ್ದೀನಿ ನೋಡಿ, ಈ ರೀತಿಯಾಗಿ ಬರುತ್ತೆ ಕಟಿಂಗ್ ಅನ್ನೋದು. ನಾನು ಎಕ್ಸ್ಪ್ಲೈನ್ನ ಮಾಡ್ತೀನಿ, ಮತ್ತು ಡ್ರಾಫ್ಟ್ ಮಾಡೋದನ್ನ ಕೂಡ ವೀಡಿಯೋ ಮಾಡಿದ್ದೀನಿ, ಅದನ್ನ ಕೂಡ ಎಕ್ಸ್ಪ್ಲೈನ್ ಮಾಡ್ತೀನಿ. ಅದು ಅಲ್ಲದೆ ಒಂದು ಎಕ್ಸ್ಪ್ಲನೇಷನ್ನ ಕೊಡ್ತೀನಿ, ಅದಲ್ಲದೆ ಒಂದು ಪೇಪರ್ ಪ್ಯಾಟ್ರನ್ನ ಕೂಡ ನಿಮಗೆ ತೋರಿಸ್ತೀನಿ ಯಾವ ರೀತಿ ಬಂದಿರತ್ತೆ ಅಂತ. ಅಲ್ಲದೆ ತುಂಬ ಜನ ಈ ರೀತಿಯಾಗಿ ಕಟಿಂಗ್ ಮಾಡ್ತಿದ್ದಾರೆ. ಕಟಿಂಗ್ ಮಾಡಿದ್ದು ತುಂಬ ಪರ್ಫೆಕ್ಟಾಗಿ ಬರುತ್ತಾ ಅನ್ನೋ ಡೌಟ್ ಇರುತ್ತೆ. ಯಾಕೆಂದರೆ ಇದು ಕಾಲರ್ ನೆಕ್ ಅಂದರೆ coat neck Collar ಬ್ಲೌಸ್ನ ನಾನಿವತ್ತು ತೊಗೊಂಡಿರೋದು ಟಾಪಿಕ್ ಬಂದು. ಸೊ ಹಾಗಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ನಿಮಗೆ ಕಾಣಿಸ್ತಾ ಇರ್ಬೋದು ನೋಡಿ ಕಾಲರ್ ಫಿನಿಶಿಂಗ್ ಯಾವ ರೀತಿ ಬಂದಿದೆ ಅಂತ. ನಾನು ಯಾವುದೇ ರೀತಿ ಕ್ಯಾನ್ವಾಸ್ನ ಯೂಸ್ ಮಾಡಿಲ್ಲ, ಆದರೂ ಇಷ್ಟು ಫಿನಿಶಿಂಗ್ ಬಂದಿದೆ. ಜಸ್ಟ್ ಲೈನಿಂಗು ಹಾಗೆ ಮೇನ್ ಫ್ಯಾಬ್ರಿಕ್ ಇಷ್ಟೇ ಯೂಸ್ ಮಾಡಿರೋದು ಫ್ರೆಂಡ್ಸ್. ನೋಡಿ, ಎರಡು ಸೈಡ್ ಕಾಲರ್ ಸಾರಿ ಕಾಣಿಸ್ತಾ ಇದೆಯಲ್ಲ. ಸೊ ಸ್ಯಾರಿ ಪಲ್ಲು ಹಾಕಿರೋದ್ರಿಂದ ನೋಡಿ ಈ ರೀತಿಯಾಗಿ ಬರುತ್ತೆ, ವಿ ನೆಕ್ಕಲ್ಲಿ ಬರುತ್ತೆ. ಸೊ ಈ ರೀತಿಯಾಗಿ ನಿಮಗೆ ಕಾಲರ್ ಫಿನಿಶಿಂಗ್ ಬರುತ್ತೆ. ನಾವು ಕ್ಯಾನ್ವಾಸ್ ಇಟ್ಟು ಏನಾದರೂ ಫಿನಿಶಿಂಗ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಬರ್ಬೋದು, ಇನ್ನೂ ಚೆನ್ನಾಗಿ ಬರ್ಬೋದು. ಇದು ಜಸ್ಟ್ ಟ್ರಯಲ್ಲಿಗೆ ಅಂತ ನಾನು ಮಾಡಿರೋದು. ಯಾಕಂದರೆ ನಾನು ಫಸ್ಟ್ ಏನು ಮಾಡಿದ್ದೆ ಅಂದರೆ, ಹೇಳದ್ನಲ್ಲ, ಫ್ರಂಟು ಬ್ಯಾಕು ರೆಡಿ ಮಾಡಿಕೊಂಡು ಅದನ್ನು ಜಾಯಿಂಟ್ ಮಾಡಿ ಅದಕ್ಕೆ ಕಾಲರ್ ಅಟ್ಯಾಚ್ ಮಾಡಿ ಈ ರೀತಿಯಾಗಿ ಮಾಡ್ತಾಯಿದ್ದೆ. ಬಟ್ ಇದು ತುಂಬಾ ಈಸಿ ಮೆಥಡು, ತುಂಬಾ ಚೆನ್ನಾಗಿ ಟ್ರೈ ಮಾಡ್ಬೋದು. ಸೊ ಹಾಗಾಗಿ ನಾನು ಒಂದು ಟ್ರಯಲ್ ಅಂತಲೇ ಮಾಡಿದೆ. ಸೊ ಮಾಡಿರೋದನ್ನ ವೇರ್ ಮಾಡಿ ತೋರಿಸ್ತಾ ಇದ್ದೀನಿ. ನಾನು ಇದನ್ನು ಸ್ಲೀವ್ಲೆಸ್ ಆಗಿ ತೊಗೊಂಡಿದ್ದೀನಿ, ಬ್ಯಾಕು ಕ್ಲೋಸ್ ನೆಕ್ ಆಗಿ ತೊಗೊಂಡಿದ್ದೀನಿ. ನೋಡಿ ಕಾಣಿಸ್ತಾ ಇದೆಯಲ್ಲ. ಸೊ ಈ ರೀತಿಯಾಗಿ ತೊಗೊಂಡಿದ್ದೀನಿ. ನೀವು ವಿತ್ ಸ್ಲೀವ್ ಆದರೂ ಮಾಡ್ಬೋದು, ಫುಲ್ ಸ್ಲೀವ್ಸಿಗಾದರೂ ಮಾಡ್ಬೋದು. ತುಂಬಾ ಟ್ರೆಂಡಿಂಗ್ನಲ್ಲಿದೆ, ತುಂಬಾ ಈಸಿ ಮೆಥಡ್ನಲ್ಲಿ ತೋರಿಸ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ತುಂಬ ಡ್ರ್ಯಾಗ್ ಮಾಡೋದು ಬೇಡ, ಎಕ್ಸ್ಪ್ಲೈನ್ನ ಮಾಡ್ತೀನಿ. ಹಾಗೆಯೇ ಪೇಪರ್ ಕಟ್ಟಿಂಗಲ್ಲಿ ತೋರಿಸಿದಾಗ ನಿಮಗೆ ಒಂದು ಐಡಿಯಾ ಬರುತ್ತೆ. ಹಾಗೆ ಸ್ಟಿಚಿಂಗ್ ಕೂಡ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡ್ತೀನಿ.
ಕಾಣಿಸ್ತಾ ಇದೆ ಅಲ್ಲ ಫ್ರೆಂಡ್ಸ್, ಇದು ಈ ರೀತಿಯಾಗಿ ಬಂದಿರುವಂತಹ ಒಂದು ಇಮೇಜು. ಇದರಲ್ಲಿ ಸಣ್ಣ ಚೇಂಜಸ್ ಏನು ಅಂದರೆ, ನಾನು ಬೋಟ್ ನೆಕ್ ಅಂತ ತಗೊಂಡಾಗ ಇಲ್ಲಿ ನಿಮಗೆ ಕಾಲಿಂಚು ಸ್ವಲ್ಪ ಈ ಕಡೆಗೆ ತಗೊತೀನಿ. ಯಾಕೆ ಕಾಲಿಂಚು ಈ ಕಡೆ ತಗೋತೀನಿ ಅಂದರೆ, ನಮಗೆ ಇಲ್ಲಿ ತುಂಬ ಹೆವಿ ಆಗಿಬಿಟ್ರೆ ನಮಗೆ ಅಷ್ಟು ಪರ್ಫೆಕ್ಟಾಗಿ ಬರಲ್ಲ. ಸೊ ಇಲ್ಲಿ ನಾನು ಬೋಟ್ ನೆಕ್ ಅಂತ ತಗೊಂಡಿರೋದ್ರಿಂದ ನಾನೇನು ಮಾಡ್ತೀನಿ, ಕಾಲಿಂಚು ಒಳಗಡೆಗೆ ತಗೊತೀನಿ. ಸೊ ಈಗ ಇಲ್ಲಿಗೆ ನಾವು ಇದನ್ನ ಎಕ್ಸ್ಟೆಂಡ್ ಮಾಡ್ಕೋಬೇಕು. ಸೊ ಫ್ರಂಟಲ್ಲಾಗಲಿ ಬ್ಯಾಕಲ್ಲಾಗಲಿ ನೀವು ಬೋಟ್ ನೆಕ್ ಅಂತ ತಗೊಂಡಾಗ ಸ್ವಲ್ಪ ಕಾಲಿಂಚು ಒಳಗಡೆ ತಗೊಂಡು ಅಲ್ಲಿ ಆರ್ಮೋಲ್ ಶೇಪ್ನ ಕೊಡಿ. ಅಷ್ಟು ಮಾಡಿದ್ರೆ ಇನ್ನೆಲ್ಲ ಕರೆಕ್ಟಾಗಿ ಬರುತ್ತೆ. ಸೊ ಈಗ ನಾನು ಫಸ್ಟಿಂದ ಎಕ್ಸ್ಪ್ಲೈನ್ ಮಾಡಿ ಇದನ್ನು ಚೇಂಜಸ್ನ ಮಾಡ್ತೀನಿ. ಸೊ ಫುಲ್ ಲೆಂತ್ ಅಂತ ತಗೊಂಡಾಗ ನಾನು ನೋಡಿ ಇಲ್ಲಿಂದ ಫುಲ್ ಲೆಂತ್ ಅಂತ ತಗೊಂಡಿದ್ದೀನಿ. ಫುಲ್ ಲೆಂತ್ ನನಗೆ 15 ಇಂಚಸ್ನ ತಗೊಂಡಿದ್ದೀನಿ. ಫುಲ್ ಲೆಂತ್ 15 ಇಂಚಸ್ನ ನಾನು ತಗೊಂಡಿದ್ದೀನಿ. 14 + 1 15, ಓಕೆನಾ? 1 ಇಂಚು ಸ್ಟಿಚಿಂಗ್ ಲೈನ್ ಅಂತ ತಗೊಂಡಿರೋದ್ರಿಂದ 14 + 1 15 ನಾನು ತಗೊಂಡಿದ್ದೀನಿ. ಇದು ತಗೊಂಡಾದ್ಮೇಲೆ ಇಲ್ಲಿ ನಾನು ತಗೊಳ್ಳೋದಕ್ಕಿಂತ ಮುಂಚೆ ಇಲ್ಲಿ ನಾನು ಫೋಲ್ಡಿಂಗ್ ಕ್ಲಾತ್ನ 3 ಇಂಚಸ್ನ ತಗೊಂಡಿದ್ದೀನಿ ಎಕ್ಸ್ಟ್ರಾ. ಅಂದರೆ ನನಗೆ ಇಲ್ಲಿ ಏನು 7 ಇಂಚ್ ಇದೆ ಪ್ಲಸ್ 3 ಇಂಚು ಸೇರಿಸಿ ತಗೊಂಡಿದ್ದೀನಿ. ಇದು ನಾನು ಫ್ರಂಟು ಈ ರೀತಿಯಾಗಿ ಕಾಲರ್ನ ಮಾಡೋದಕ್ಕೋಸ್ಕರ ತಗೊಂಡಿದ್ದೀನಿ. ಇಲ್ಲಿ ನಮಗೆ ಏನು ಬಂದಿದೆ ನಿಮಗೆ ಇದನ್ನು ತೋರಿಸೋದಕ್ಕಿಂತ ಕ್ಲಾತ್ ಇದು ಪೇಪರ್ ಕಟಿಂಗಲ್ಲಿ ತೋರಿಸ್ತೀನಿ. ಕಾಣಿಸ್ತಾ ಇದೆ ಅಲ್ವಾ? ಈಗ ನಾನು ಇಲ್ಲಿ ಮಾಡಿರೋದು ಇಷ್ಟು ಕಾಣಿಸ್ತಾ ಇದೆ. ಸೊ ನಾನು ಇದು 3 ಇಂಚ್ ಹೇಳದ್ನಲ್ಲ ನೋಡಿ, ಇದು ಈ 3 ಇಂಚನ್ನ ನೋಡಿ ಈ ರೀತಿಯಾಗಿ ಫೋಲ್ಡ್ ಮಾಡಿ ಈ ರೀತಿಯಾಗಿ ಒಂದು ಬಟ್ಟೆನ ತಗೊಂಡ್ಬೇಕು, ಓಕೆನಾ? ಕಾಣಿಸ್ತಾ ಇದೆ ಅಲ್ವಾ? ಒಂದು ಬಟ್ಟೆನ ತಗೊಂಡಾಗ ಇಲ್ಲಿ ಒಂದು 3 ಇಂಚಷ್ಟು ಕ್ಲಾತ್ನ ಈ ರೀತಿಯಾಗಿ ಫೋಲ್ಡ್ ಮಾಡಿ ತಗೊಂಡಿದ್ದೀನಿ, ಓಕೆನಾ? ಇದ್ರ ನೆಕ್ಸ್ಟ್ ಏನ್ ಮಾಡಬೇಕು, ಶೋಲ್ಡರ್ನ ತಗೊಂತಾ ಇದ್ದೀನಿ. ಶೋಲ್ಡರ್ನ ಎಲ್ಲಿಂದ ತಗೊಂತಾ ಇದ್ದೀನಿ ಅಂದ್ರೆ ಇಲ್ಲಿ ನನಗೆ ಫುಲ್ ಲೆಂತ್ ನೋಡಿ, ಇಲ್ಲಿಂದ ಇಲ್ಲಿಗೆ ಫುಲ್ ಲೆಂತ್ ಅಂತ ಬರುತ್ತೆ. ಸೊ 15 ಇಂಚಸ್ನ ತೊಗೊಂಡಿದ್ದೀನಿ. ಇದು ಎಕ್ಸ್ಟ್ರಾ, ಇದನ್ನ ಆಮೇಲೆ ತಗೊಳ್ಳೋಣ. ಫುಲ್ ಲೆಂತ್ನ ತಗೊಂಡಿದ್ದೀನಿ. ಇಲ್ಲಿಂದ ಇಲ್ಲಿಗೆ ನಿಮ್ಮದು ಏನು ಶೋಲ್ಡರ್ ಬರುತ್ತೆ ಆ ಶೋಲ್ಡರ್ ತಗೋಬೇಕು, ಮೈನಸ್ನ ಮಾಡಬಾರ್ದು. ನಾವು ಕಾಲರ್ ನೆಕ್ನ ಮಾಡ್ತಾ ಇದ್ದೀವಿ, ಕ್ಲೋಸ್ ನೆಕ್ ಕಾಲರ್ ನೆಕ್ ಮಾಡ್ತಾ ಇರೋದ್ರಿಂದ ನೋಡಿ ಇಲ್ಲಿ ನಿಮ್ದು ಏನು ಭುಜ ಬಂದಿರುತ್ತೆ, ಈ ಭುಜನ ನೀವು ಇಲ್ಲಿ ತಗೋಬೇಕು. ತಗೋಬೇಕು ಅಂದರೆ ಈಗ ಒಂದು 14 ಬಂತು ಅಂದರೆ ಡಿವೈಡೆಡ್ ಬೈ 2 ಅಂದರೆ 7. ಈ 7 ಶೋಲ್ಡರ್ ಏನು ಬಂದಿರುತ್ತೆ ಇದನ್ನ ಇಲ್ಲಿ ನಾವು ತಗೋಬೇಕು, ಆಯಿತಾ? ಈ ಏನು 7 ಬಂದಿದೆ ಆ್ಯಸ್ it is ನಾನು ಹಾರ್ಮೋಲ್ ಡೌನ್ ಕೂಡ 7ನ ತಗೊಂಡಿದ್ದೀನಿ. ಇಲ್ಲಿ ಕೂಡ 7 ಇಂಚಸ್, ಇಲ್ಲಿ ಕೂಡ 7 ಇಂಚಸ್, ಇಲ್ಲಿ 15 ಇಂಚಸ್ನ ನಾನು ತಗೊಂಡಿದ್ದೀನಿ. ಸೊ ಹಾರ್ಮೋಲ್ ಡೌನ್ ಈಗ ಇಷ್ಟನ್ನ ನಾವು ತಗೊಂಡಿದ್ದೀವಿ. ಈಗ ನಾನು ಇಲ್ಲಿ ಏನು ಮಾಡ್ತೀನಿ, ಇಲ್ಲಿ ತಗೊಂಡಿರೋದ್ರಿಂದ ಇಲ್ಲಿಂದ ಇಲ್ಲಿಗೆ ಕಾಲು ಇಂಚನ್ನು ನಾನು ಮಾರ್ಕ್ನ ಮಾಡಿಕೊಂಡು ನೋಡಿ, ಇದು ಬೋಟ್ ನೆಕ್ಕಿಗೆ ಮಾತ್ರ ಈ ರೀತಿಯಾಗಿ ತಗೊಳ್ಳಿ. ಸೊ ಇಲ್ಲಿ ಏನು ತಗೊಂಡಿದ್ದೀರಾ ಇದೇ ಆ್ಯಸ್ it is ಇಲ್ಲಿಗೆ ತಗೊಳ್ಳಿ, ಇದನ್ನ ರಬ್ ಮಾಡಿಬಿಡಿ, ಓಕೆನಾ? ಇದು ನಿಮಗೆ ಕರೆಕ್ಟ್. ನಾವು ಫಸ್ಟ್ ಏನು ಮಾಡ್ಕೊಂಡಿದ್ದೀವಿ, 7 ಇಂಚಸ್ನ ಹಾರ್ಮೋಲ್ ಡೌನ್ ತಗೊಂಡಿದ್ದೀವಿ ಆ್ಯಸ್ it is. ಈಗ ಇಲ್ಲಿ ನಾವು ಎದೆ ಸುತ್ತಳತೆ ಇಲ್ಲಿಗೆ ನಾನು 8.5, ನಾನು ಚೆಸ್ಟನ್ನ 8.5 ತಗೊಂಡಿದ್ದೀನಿ. ಹಾಗೆ ಇಲ್ಲಿ ನಾನು ವೇಸ್ಟನ್ನು 7.5 ತಗೊಂಡಿದ್ದೀನಿ. ಇಲ್ಲಿ ನಾನು ಏನು ಅಂದರೆ ಡಾಲ್ಟಿಗೆ ಅಂತ 2 ಇಂಚಸ್ನ ತಗೊಂಡಿದ್ದೀನಿ. ಹಾಗೆ ಇಲ್ಲಿ ನಾನು ಫಿಲ್ಲಿಂಗ್ ಅಂದರೆ ನಿಮ್ಮದು ಏನು ಮಾರ್ಜಿನ್ ಲೈನ್ ಬರುತ್ತೆ ಇಲ್ಲಿಗೆ ನಾನು 2 ಇಂಚಸ್ನ ತಗೊಂಡಿದ್ದೀನಿ. ಇಷ್ಟು ನಾವು ನಾರ್ಮಲ್ ಆಗಿ ಮಾಡೋದು. ಹಾಗೆ ಪ್ರಿನ್ಸಸ್ ಕಟ್ಟಿಗೆ ಇಲ್ಲಿಂದ ಇಲ್ಲಿಗೆ ನಾನು 5 ತಗೊಂಡಿದ್ದೀನಿ. ಇಲ್ಲ ಮೇಲಿಂದ ಕೆಳಗಡೆ ತಗೊಂತೀರಾ ಅಂದರೆ 9.5 ಆದರೂ ತಗೋಬೋದು, ಕೆಳಗಡೆಯಿಂದ ಮೇಲಕ್ಕಾಯ್ತು ಅಂದರೆ 5 ಆದರೂ ತಗೋಬೋದು, ಓಕೆನಾ? ಇಲ್ಲಿಂದ ಇಲ್ಲಿಗೆ 2 ಇಂಚಸ್ನ ನಾನು ತಗೊಂಡಿದ್ದೀನಿ. ಇಲ್ಲಿ ಏನು ನಾನು ಡಾರ್ಟಿಗೆ ತಗೊಂಡಿದ್ದೀನಿ ಆ್ಯಸ್ it is ತಗೊಂಡಿದ್ದೀನಿ. ಇಲ್ಲಿಂದ ಇಲ್ಲಿಗೆ 2 ಇಂಚಸ್ನ ತಗೊಂಡಿದ್ದೀನಿ. ಏನಕ್ಕೆ ಅಂದರೆ ಬ್ರೆಸ್ಟ್ದು ಪ್ರಿನ್ಸಸ್ ಕಟ್ ತಗೊಂಡಿರೋದ್ರಿಂದ ಈ ರೀತಿಯಾಗಿ ಶೇಪ್ನ ತೆಗ್ದಿದ್ದೀನಿ, ಓಕೆನಾ? ಇದಿಷ್ಟು ನಾವು ನಾರ್ಮಲ್ ಆಗಿ ತಗೊಳ್ಳುವಂಥದ್ದು. ಇನ್ನು ಇಲ್ಲಿ ಎಕ್ಸ್ಟೆಂಡ್ ಇದನ್ನ ನಾವು 3 or 3.5 ತಗೊಬೋದು. ಯಾಕೆ ಅಂದರೆ ಇದು ನಾನು ಎಕ್ಸ್ಟೆಂಡ್ ಇಲ್ಲಿ ಕಾಲರ್ ಏನು ಬಂದಿದೆ ಈ ಎಕ್ಸ್ಟೆಂಡಿಗೋಸ್ಕರ ಇಲ್ಲಿ ನಾವು 3 to 3.5ನ ತಗೋಬೋದು. ಹಾಗೆ ಇಲ್ಲಿ ನಮ್ಮದು ಏನು ಫುಲ್ ಲೆಂತ್ ಬಂದಿದೆ, ಈ ಫುಲ್ ಲೆಂತಿಂದ ಡೌನ್ನ ತಗೊಂಡ್ರೆ ನಿಮಗೆ ಇಲ್ಲಿ ಕೂಡ 3 or 3.5. ನೀವು ಇಲ್ಲಿ ಏನು ತಗೊತೀರಾ ಆ್ಯಸ್ it is ಇಲ್ಲಿ ಅದನ್ನೇ ತಗೊಳ್ಳಿ, ಅವಾಗ ನಿಮಗೆ ಪರ್ಫೆಕ್ಟಾಗಿ ಬರುತ್ತೆ, ಓಕೆನಾ? ಈ ಎರಡೂ ಕಾಲರ್ ಈಕ್ವಲ್ ಡಿಸ್ಟೆನ್ಸಲ್ಲಿ ಬರೋದ್ರಿಂದ ಇಲ್ಲಿ ಮೇಲೆ ಏನು ಎಕ್ಸ್ಟೆಂಡ್ ತೊಗೊತೀರಾ ಕೆಳಗಡೆ ಸೇಮ್ ಎಕ್ಸ್ಟೆಂಡ್ ತೊಗೊಳ್ಳಿ. ಇದಿಷ್ಟು ಫ್ರಂಟ್, ಓಕೆನಾ? ನೆಕ್ಸ್ಟ್ ಬ್ಯಾಕಲ್ಲಿ ನಾನು ನೋಡಿ ಈ ರೀತಿಯಾಗಿ ಇಲ್ಲಿ ಸೇಮು 15 ತೊಗೊಂಡಿದ್ದೀನಿ, 14 + 1 15. ಶೋಲ್ಡರು 7 ತೊಗೊಂಡಿದ್ದೀನಿ, ಹಾರ್ಮೋಲ್ ಡೌನು 7 ತೊಗೊಂಡಿದ್ದೀನಿ. ಈಗ ಇಲ್ಲಿ ಕಾಲು ಇಂಚು ಹೀಗೆ ತಗೊಂಡು ಜಸ್ಟ್ ಇದನ್ನ ಜಾಯಿನ್ ಮಾಡ್ಕೊಳ್ಳೋಣ. ಜಾಯಿನ್ ಮಾಡಿ ಈಗ ಇಲ್ಲಿ ಏನು ತಗೊಂಡಿದ್ದೀನಿ ಜಸ್ಟ್ ಇಲ್ಲಿಗೆ ತಗೊಂತೀನಿ. ಇದು ನಮಗೆ ಬೇಡ. ಇದನ್ನ ಎಸ್ಪೆಷಲಿ ಕ್ಲೋಸ್ ನೆಕ್ಕು, ಬೋಟ್ ನೆಕ್ಕಿಗೆಲ್ಲ ಈ ರೀತಿಯಾಗಿ ನೀವು ಯೂಸ್ ಮಾಡಿದ್ರೆ ತುಂಬಾನೇ ಚೆನ್ನಾಗಿ ಬರುತ್ತೆ. ಸೊ ಈ ರೀತಿಯಾಗಿ ತಗೊಂಡ್ರೆ ಪರ್ಫೆಕ್ಟಾಗಿ ಬರುತ್ತೆ. ನೆಕ್ಸ್ಟ್ ನಾನಿಲ್ಲಿ ಚೆಸ್ಟ್ ಏನು ಚೆಸ್ಟ್ ಇದೆ ಅಷ್ಟೇನೆ ತಗೊಂಡಿದ್ದೀನಿ. ವೇಸ್ಟು ಅಷ್ಟೇ, ಇಲ್ಲಿ ಏನು 7.5 ತಗೊಂಡಿದ್ದೀನಿ, ಆ್ಯಸ್ it is ತಗೊಂಡಿದ್ದೀನಿ. ಇಲ್ಲಿ ಮಾಮೂಲಿ ನಿಮಗೆ ಏನು ಇಲ್ಲಿ 1 ಇಂಚು ನಿಮಗೆ ಡಾರ್ಟಿಗೆ ತಗೊಂಡಿದ್ದೀನಿ, ಬ್ಯಾಕಿಗೆ. ಇಲ್ಲಿ ನಿಮಗೆ 2 ಇಂಚಸ್ನ ತಗೊಂಡಿದ್ದೀನಿ. ಇಷ್ಟು ಫ್ರಂಟ್ ಆ್ಯಂಡ್ ಬ್ಯಾಕ್, ಓಕೆನಾ? ಇದು ನಿಮ್ಮದು ಬ್ಯಾಕ್ದು ಪೇಪರ್ ಕಟಿಂಗ್, ಓಕೆನಾ? ಸೇಮ್ ಮೆಷರ್ಮೆಂಟ್ದು. ಇದು ಫ್ರಂಟ್ದು. ಈ ಪೇಪರ್ ಕಟಿಂಗ್ ಮಾಡಾದ್ಮೇಲೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ಒಂದು ಮಾರ್ಕ್ನ ಮಾಡಿದ್ದೀನಿ. ನಾನು ಡಾಟೆಡ್ ಲೈನ್ ಹಾಕಿರೋದು ನಿಮಗೆ ಇದು ಸ್ಟಿಚಿಂಗ್ ಲೈನ್, ಓಕೆನಾ? ಇಲ್ಲಿ ಸೆಂಟರ್ ಲೈನ್ ಹಾಕಿದ್ದೀನಲ್ಲ, ಅದು ಕಟಿಂಗ್ ಲೈನ್ ಕಾಣಿಸ್ತಾ ಇದೆ ಅಲ್ವಾ? ಇಲ್ಲಿ ಓಪನ್ ಮಾಡಿದ್ದೀನಿ. ಈ ಓಪನ್ನೇ ನನಗಿಲ್ಲಿ ಕಾಲರ್ ಆಗತ್ತೆ, ಓಕೆನಾ? ನೋಡಿ, ಈ ಓಪನ್ ಏನಿದೆ, ಈ ಓಪನ್ನು ನನಗೆ ಇಲ್ಲಿ ಕಾಲರ್ ಆಗತ್ತೆ. ಈ ರೀತಿಯಾಗಿ ತಗೊಂಡಾಗ ಈಗ ಇದು ಹೇಗೆ ಬರುತ್ತೆ ಅಂದರೆ, ನಿಮ್ಗೆ ಇದು ಪೇಪರಲ್ಲಿ ನೋಡೋದಕ್ಕೆ ಅಷ್ಟು ಗೊತ್ತಾಗಲ್ಲ. ಹೀಗೆ ಓಪನ್ ಮಾಡಿ ಇಲ್ಲಿ ನಾನು ಸ್ಟಿಚ್ನ ಹಾಕೊಂಡಾಗ ಇದು ಈ ರೀತಿಯಾಗಿ ಆಗತ್ತೆ. ಈ ರೀತಿಯಾಗಿ ಆದಾಗ ಇದೇನಾಗತ್ತೆ ಅಂದರೆ ನನಗಿಲ್ಲಿ ಈ ರೀತಿ ಕಾಣಿಸ್ತಾ ಇದೆ ಅಲ್ವಾ, ಇದು ಹೀಗೆ ಫೋಲ್ಡ್ ಆಗಿ ಇಲ್ಲಿ ಕಾಲರ್ ಆಗತ್ತೆ, ಓಕೆನಾ? ಆ್ಯಂಡ್ ಇದು ಇನ್ನೊಂದು ಪೀಸ್, ಅಂದರೆ ಈಗ ನಾನು ಒಂದು ಪೀಸ್ನ ಮಾಡಿದ್ದೀನಿ, ಇನ್ನೊಂದು ಪೀಸ್ ಆದಾಗ ನಿಮಗೆ ಇಲ್ಲಿ ಇದು ಇನ್ನೊಂದು ಕಾಲರ್ ಆಗುತ್ತೆ, ಕಾಣಿಸ್ತಾ ಇದೆ ಅಲ್ವಾ?
ಯಾಕೆ ಈ ರೀತಿಯಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ ಅಂದರೆ ನಿಮಗೆ ತುಂಬಾ ಈಸಿ ಮೆಥಡಲ್ಲಿ ಮಾಡ್ಬೋದು. ಅಲ್ಲದೆ ಲೈನಿಂಗು ಕ್ಯಾನ್ವಾಸು ಎಲ್ಲ ಯೂಸ್ ಮಾಡಿ ಯಾವ ರೀತಿ ಸ್ಟಿಚ್ ಮಾಡಬೇಕು ಅನ್ನೋದನ್ನ ಕೂಡ ನಾನು ವಿಡಿಯೋ ಮಾಡಿ ತೋರಿಸ್ತೀನಿ. ಬಟ್ ಯಾರೇ ಆಯಿತು ಅಂತಂದರೂ ಮೆಷರ್ಮೆಂಟ್ನ ತಗೋಬೇಕಾದ್ರೆ ನಿಮಗೆ ಅನುಕೂಲ ಆಗಲಿ ಅನ್ನೋದಕ್ಕೋಸ್ಕರ ಈ ರೀತಿಯಾಗಿ ತೋರಿಸಿದ್ದೀನಿ. ನಿಮ್ದು ಏನು ಫುಲ್ ಲೆಂತ್ ಇದೆ ಫುಲ್ ಲೆಂತ್ನ ತಗೊಳ್ಳಿ, ನಿಮ್ದು ಏನು ಶೋಲ್ಡರ್ ಇದೆ ಶೋಲ್ಡರ್ ಎಲ್ಲ ತಗೊಳ್ಳೋದಕ್ಕಿಂತ ಮುಂಚೆ ಇಲ್ಲಿ ಕ್ಲಾತ್ ಏನಿದೆ ಈ ಕ್ಲಾತಲ್ಲಿ ಇದನ್ನು ಎಕ್ಸ್ಟ್ರಾ ತಗೋಬೇಕು. ಇದು ಒಂದೇ ಇದರಲ್ಲಿ ಇಂಪಾರ್ಟೆಂಟ್ ಆಗಿರುವಂಥದ್ದು. ಈ ಕ್ಲಾತ್ ಎಕ್ಸ್ಟ್ರಾ ಹೀಗೆ ತಗೊಂಡು ಮೇಲ್ಗಡೆಗೆ ನೀವು ಈ ಕ್ಲಾತ್ನ ಎಷ್ಟು ತಗೊಂಡಿದ್ದೀರಾ ಅನ್ನೋದನ್ನ ನೆನ್ಪಿಟ್ಕೊಳ್ಳಿ. ಒಂದು 2.5 to 3 ಇಂಚಸ್ನ ನಾವು ತಗೋಬೋದು. ಇದಾದ್ಮೇಲೆ ನಮಗೆ ಇಲ್ಲಿ ಮೇಲ್ಗಡೆ ಕ್ಲಾತ್ ಇರೋ ಥರ ತಗೋಬೇಕು. ನಾವು ಯೂಶಲಿ ಹೆಂಗೆ ತಗೋತೀವಿ ಅಂತ ಆಯ್ತು ಅಂದರೆ ಇಷ್ಟು ಕರೆಕ್ಟಾಗಿ ತಗೊಂಡ್ರೆ ನಮಗೆ ಮಾಡೋಕ್ಕಾಗಲ್ಲ. ಹಾಗಾಗಿ ನಿಮಗೆ ಇಲ್ಲಿ ಎಕ್ಸ್ಟ್ರಾ ಕ್ಲಾತ್ ಮೇಲ್ಗಡೆ ಒಂದು 3ರಿಂದ 4 ಇಂಚಷ್ಟು ಮೇಲ್ಗಡೆ ಇರೋ ಹಾಗೆ ಇಟ್ಕೊಂಡು ನೀವು ತಗೊಂಡ್ರೆ ನಿಮಗೆ ಇದು ಪರ್ಫೆಕ್ಟಾಗಿ ಬರುತ್ತೆ. ಹೇಳದ್ನಲ್ಲ ಸೇಮ್ ಮೆಷರ್ಮೆಂಟ್ ಅಂತ ನೋಡಿ, ಇದೇ ರೀತಿಯಾಗಿರುತ್ತೆ. ಸೊ ಇಲ್ಲಿ ನಿಮಗೆ ಇದು ಕಾಲರ್ ನೋಡಿ, ಇದು ಹೀಗಾಗುತ್ತೆ, ಇದು ಈ ರೀತಿಯಾಗಿ ಬರುತ್ತೆ ಕಾಲರ್. ಓಕೆನಾ, ಕಾಣಿಸ್ತಾ ಇದೆ ಅಲ್ಲ? ಈ ರೀತಿಯಾಗಿ ಆಗುತ್ತೆ. ಇದು ಆಫ್, ಈ ಆಫ್ ಈ ಥರ ಬಂದರೆ ಇನ್ನು ಆಫ್ ಇದೇ ರೀತಿಯಾಗಿ ಬಂದರೆ ಕರೆಕ್ಟಾಗಿ ಆಗುತ್ತೆ. ಹಾಗೆ ಇದು ಸ್ಟಿಚಿಂಗ್ ಮಾಡಬೇಕಾದ್ರೆ ಸ್ವಲ್ಪ ನೋಡ್ಕೊಂಡು ಮಾಡಬೇಕಾಗತ್ತೆ, ಆವಾಗ ನಿಮಗೆ ಪರ್ಫೆಕ್ಟಾಗಿ ಬರುತ್ತೆ. ಈಗ ನಾನು ವೇರ್ ಮಾಡಿದ್ದೀನಲ್ಲ ಆ್ಯಸ್ it is ಅದೇ ನಿಮಗೆ ಬ್ಲೌಸು ನೋಡಿ, ಎಲ್ಲೂ ಕೂಡ ನಿಮಗೆ ರಿಂಕಲ್ ಬರಲ್ಲ, ಮತ್ತು ಪರ್ಫೆಕ್ಟಾಗಿ ಕೂತ್ಕೊಳ್ಳುತ್ತೆ, ನಿಮಗೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಲುಕ್ಕು ಅಷ್ಟೇ. ಹಾಗೆ ಬೇಕು ಅಂದರೆ ಸ್ಲೀವ್ನ ನೀವು ಅಟ್ಯಾಚ್ನ ಮಾಡ್ಕೋಬೋದು, ಇಲ್ಲ ಸ್ಲೀವ್ಲೆಸ್ ಯೂಸ್ ಮಾಡಿದ್ರು ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ಜಸ್ಟ್ ಕೋಟ್ ಟೈಪಲ್ಲಿ ಬೇಕಾದರೂ ಇದನ್ನ ಯೂಸ್ ಮಾಡ್ಬೋದು. ನಿಮಗೆ ಬ್ಲೌಸ್ ಬೇಡ ಅಂತ ಆಯಿತು ಅಂದರೆ ಜಸ್ಟ್ ಕೋಟ್ ಟೈಪಲ್ಲಿ ಬೇಕಾದರೂ ಯೂಸ್ ಮಾಡ್ಬೋದು. 2-3 ಥರ ಇದನ್ನ ಯೂಸ್ ಮಾಡ್ಕೋಬೋದಾಗುತ್ತೆ. ಕಟಿಂಗು ತುಂಬಾ ಈಸಿ ಇದೆ, ಹಾಗೆಯೇ ಸ್ಟಿಚಿಂಗ್ ಕೂಡ ಅಷ್ಟೇ ತುಂಬಾ ಈಸಿ ಆಗುತ್ತೆ. ನೀವು ಫಸ್ಟ್ ರೆಡಿ ಮಾಡಿ ಅದಕ್ಕೆ ಕಾಲರ್ ರೆಡಿ ಮಾಡಿ, ಕೆಲವೊಂದ್ಸರಿ ಕಾಲರ್ ಫಿನಿಶಿಂಗ್ ಚೆನ್ನಾಗಿ ಬರಲ್ಲ ಅಂತ ಹೇಳ್ತಾ ಇರ್ತೀರ. ನೋಡಿ ಎಷ್ಟು ನೀಟಾಗಿ ಬಂದಿದೆ. ವಿತೌಟ್ ಕ್ಯಾನ್ವಾಸ್ ಯೂಸಿಂಗ್ ಅಂತ ಆಯಿತು ಅಂದರು ಎಷ್ಟು ನೀಟಾಗಿ ಬಂದಿದೆ. ಇಲ್ಲ ಕ್ಯಾನ್ವಾಸ್ ಯೂಸ್ ಮಾಡಿದ್ರೆ ಇನ್ನೆಷ್ಟು ಪರ್ಫೆಕ್ಟಾಗಿ ಬರ್ಬೋದಲ್ವಾ. ಸೊ ಹಾಗಾಗಿ ನೀಟಾಗಿ ನೋಡ್ಕೊಳ್ಳಿ. ನಾನು ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸ್ಟಿಚಿಂಗ್ ಕೂಡ ತೋರಿಸ್ತೀನಿ. ತುಂಬಾ ಈಸಿ ಮೆಥಡ್ನಲ್ಲಿ coat neck Collar ಬ್ಲೌಸ್ನ ಕೇವಲ 1 ಗಂಟೆಯಲ್ಲಿ ಸ್ಟಿಚ್ ಮಾಡ್ಬೋದು. ಕಟಿಂಗ್ ಮತ್ತು ಸ್ಟಿಚಿಂಗು 1 ಅವರಲ್ಲಿ ನೀವು ಮಾಡ್ಬೋದಾಗತ್ತೆ ಈ ಕಟಿಂಗ್ನ ನೀವು ಪ್ರಾಕ್ಟೀಸ್ನ ಮಾಡಿದ್ರೆ. ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತುಂಬಾ ಇಂಟ್ರೆಸ್ಟಿಂಗ್ ಆಗಿರೋ ಮ್ಯಾಟರ್ನ ತೊಗೊಂಡು ಬರ್ತೀನಿ. ವಿಡಿಯೋ ನೋಡಿರೋರಿಗೆ ಹಾಗೆ ನೋಡದೇ ಇದ್ದವ್ರಿಗೆ ಎಲ್ಲರಿಗೂ ಒಳ್ಳೆಯದಾಗಲಿ. Thank you for watching friends.